ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ ನವಣಕ್ಕಿ ಹೋಳಿಗೆಯನ್ನು ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಅರ್ಧ ಕೆ ಜಿಯಷ್ಟು ನವಣಕ್ಕಿಯನ್ನು ತೊಗೊಂಡಿದ್ದೀನಿ, ಒಂದು ಬಟ್ಲು ಹುರುಗಡಲೆಯನ್ನು ತೊಗೊಂಡಿದ್ದೀನಿ, ಮತ್ತು ಏಲಕ್ಕಿ ಲವಂಗವನ್ನು ತೊಗೊಂಡಿದ್ದೀನಿ. ಈಗ ನಾನು ಸ್ಟೋವ್ ಹಚ್ಚಿ ಸ್ಟೋವ್ ಮೇಲೆ ಬಾಣಲೆ ಇಟ್ಟು, ಬಾಣಲೆ ಕಾದ ನಂತರ ಉರಿಯನ್ನು ಲೋ ಫ್ಲೇಮಲ್ಲಿ ಇಟ್ಟು ಈಗ ನವಣಕ್ಕಿಯನ್ನು ಹುರಿತಾ ಇದ್ದೀನಿ. ಯಾವ ಥರ ಹುರಿಬೇಕಪ್ಪ ಅಂದರೆ ಅವು ಅಕ್ಕಿ ಹೋಗಿ ಅಳ್ಳಾಗ್ತವೆ, ಅಲ್ಲಿ ತನಕನೂ ಹುರಿಬೇಕು. ಪಟ ಪಟ ಅಂತ ಸಿಡಿತವೆ, ಅಲ್ಲಿ ತನಕನೂ ಹುರಿಬೇಕು. ಈಗ ಅದರ ಜೊತೆಗೆ ನನಗೆ ಏಲಕ್ಕಿ ಲವಂಗವನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ, ಮಿಕ್ಸ್ ಮಾಡಿ ಹುರಿತಾ ಇದ್ದೀನಿ. ನೋಡಿ, ಬ್ರೌನ್ ಬಣ್ಣಕ್ಕೆ ಬರ್ತಾ ಇದ್ದಾವು ನವಣಕ್ಕಿ. ಇಷ್ಟು ಹುರಿದ್ರೆ ಸಾಕನ್ಸುತ್ತೆ. ನೋಡಿ, ಈಗ ಪರ್ಫೆಕ್ಟಾಗಿ ಹುರಿದಿದ್ದಾತು. ಈಗ ಇದನ್ನು ನಾನು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾ ಇದ್ದೀನಿ. ಇದನ್ನು ಸಣ್ಣಗೆ ಹುಡಿ ಮಾಡ್ಕೊಂಡು ಬರಬೇಕು. ಇದರ ಜೊತೆಗೆ ನಾನು ಹುರಿಗಡಲೆಯನ್ನು ಸೇರಿಸಿ ಮಿಕ್ಸಿ ಮಾಡ್ತಾ ಇದ್ದೀನಿ. ಸಣ್ಣದಾಗಿ ಪೌಡ್ರ್ ಆಗಿದೆ ಈಗ. ನೋಡಿ, ಇಷ್ಟು ಸಣ್ಣದಾಗಿ ಆಗಿದೆ. ಈಗ ಇದನ್ನು ಜರಡಿ ಹಿಡಿದು ಒಂದು ಬೌಲಿಗೆ ಹಾಕ್ತಾ ಇದ್ದೀನಿ. ಈಗ ನಾನು 3/4 ಕೆ ಜಿಯಷ್ಟು ಬೆಲ್ಲ ತೊಗೊಳ್ತಾ ಇದ್ದೀನಿ. ಇದನ್ನು ಸಣ್ಣಾಗಿ ಜಜ್ಜಿ 3/4 ಗ್ಲಾಸ್ನಷ್ಟು ನೀರನ್ನು ಹಾಕಿ ಬೆಲ್ಲ ಕರಗಿಸೋಕ್ಕೆ ಇಡ್ತಾ ಇದ್ದೀನಿ. ಬೆಲ್ಲ ಕರಗಬೇಕಷ್ಟೆ, ಪಾಕ ಬರೋ ಹಾಗಿಲ್ಲ. ಬೆಲ್ಲ ಕರಗಿದ್ರೆ ಸಾಕು. ಪಾಕ ಬಂತಪ್ಪ ಅಂದ್ರೆ ಹೂರಣ ಗಟ್ಟಿಯಾಗಿಬಿಡುತ್ತೆ. ಆದ್ದರಿಂದ ಬೆಲ್ಲ ಅಷ್ಟೇ ಕರಗಿಸ್ಕೊಳ್ಳಿ. ನೋಡಿ, ಈಗ ಬೆಲ್ಲ ಕರಗ್ತಾ ಇದೆ. ಇಷ್ಟು ಕರಗಿದ್ರೆ ಸಾಕು. ಈಗ ನಾನು ನವಣಕ್ಕಿಯನ್ನು ಹಿಟ್ಟು ಮಾಡಿಕೊಂಡು ಜರಡಿ ಮಾಡಿ ತೊಗೊಂಡು ಬಂದಿದ್ನಲ್ಲ, ಅದಕ್ಕೆ ನಾನು ಬೆಲ್ಲದ ನೀರನ್ನು ಸೋಸ್ತಾ ಇದ್ದೇನೆ. ಕರಗಿರುವಂತಹ ಬೆಲ್ಲದ ನೀರು ಸ್ವಲ್ಪ ತಣ್ಣಗಾದ ಮೇಲೆ ನೀವು ಹೂರಣ ರೆಡಿ ಮಾಡ್ಕೊಳ್ಳಿ. ಮೊದಲೇ ಕಣಕನ ನೆನೆಸಿಟ್ಕೋಬೇಡಿ. ಹೂರಣ ರೆಡಿ ಆದ ನಂತರ ಹೂರಣ ಯಾವ ಹದಕ್ಕೆ ರೆಡಿ ಆಗಿದೆ ಅಂತ ನೋಡಿಕೊಂಡು ಅದೇ ಹದಕ್ಕೆ ಕಣಕನ ನಾದ್ಕೊಂಡ್ರೆ ನಿಮಗೆ ಹುರಕ್ಕಿ ಹೋಳಿಗೆ ತುಂಬ ಚೆನ್ನಾಗಿ ಬರ್ತವೆ. ಹೋಳಿಗೆ ಕರಿಯುವಾಗ ಒಡೆಯಲ್ಲ, ಬಿರುಕು ಬಿಡಲ್ಲ, ತುಂಬ ಚೆನ್ನಾಗಿ ಬರ್ತವೆ. ಆದ್ದರಿಂದ ನೀವು ಹೂರಣ ರೆಡಿ ಮಾಡ್ಕೊಂಡ್ಮೇಲೆ ಅದೇ ಅಳತೆಗೆ ಕಲಿಸ್ಕೋಬೇಕು. ಈಗ ಇಲ್ಲಿ ಸ್ವಲ್ಪ ನೀರು ಕಮ್ಮಿ ಆಗಿತ್ತು, ನಾನು ಬೆಲ್ಲದ ನೀರನ್ನು ಇನ್ನೂ ಸ್ವಲ್ಪ ಸೋಸಿ ಹಾಕ್ತಾ ಇದ್ದೀನಿ. ಹಾಕಿ ಈಗ ಹೂರಣ ರೆಡಿ ಮಾಡಿದೆ. ಈಗ ಹೂರಣ ಸ್ವಲ್ಪ ಮೆತ್ತಗಿದೆ, ಸ್ವಲ್ಪ ಆರಬೇಕು. ಬೆಲ್ಲದ ನೀರು ಹೆಂಗೆ ಆರ್ಕೋತ ಬರುತ್ತೋ ಹಂಗೆ ಹೂರಣ ಗಟ್ಟಿ ಆಗ್ತಾ ಬರುತ್ತೆ. ಅದು ತಣ್ಣಗಾದ ಮೇಲೆ ಹೂರಣ ಯಾವ ರೀತಿ ಯಾವ ಹದಕ್ಕೈತೋ ಆ ಹದಕ್ಕೆ ನೀವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. 15 ನಿಮಿಷ ಬೇಕು ಇದು ಆರಲಿಕ್ಕೆ. 15 ನಿಮಿಷ ಆದಮೇಲೆ ಹೂರಣನ ಹದ ನೋಡಿಕೊಂಡು ಈಗ ಕಣಕನ ನಾದ್ಕೊಳ್ಳಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಮೈದಾವನ್ನು ತೊಗೊಂಡಿದ್ದೀನಿ. ಒಂದು ಬಟ್ಲಷ್ಟು ಅಕ್ಕಿಯನ್ನು ಜರಡಿ ಮಾಡಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟನ್ನು ಜರಡಿ ಮಾಡಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆಯನ್ನು ಹಾಕಿ ಈಗ ಸ್ವಲ್ಪ ನೀರನ್ನು ಹಾಕಿ ನಾನು ಮಿತ್ತಾ ಇದ್ದೀನಿ.
ಅಕ್ಕಿ ಹಿಟ್ಟು ಹಾಕೋದ್ರಿಂದ ಹೋಳಿಗೆ ನಾರಾಗಲ್ಲ, ಆದ್ದರಿಂದ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ. ಅಕ್ಕಿ ಹಿಟ್ಟು ಇರಲಿಲ್ಲ ಅಂದ್ರೆ ಮೈದಾಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನಾದರೂ ಮಿಕ್ಸ್ ಮಾಡ್ಬೋದು. ನೋಡಿ, ಹೂರಣನೂ ಇದೇ ಹದಕ್ಕೆ ರೆಡಿಯಾಗಿದೆ. ಈಗ ಹಿಟ್ಟನ್ನು ಸಹ ಇದೇ ಹದಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರಿ ಕಟ್ಟಿ ಬರಬಾರ್ದು ಅಂತ ಒಂದು ಪ್ಲೇಟನ್ನು ಮುಚ್ಚಿ ಪಕ್ಕಕ್ಕೆ ಎತ್ತಿಡಿ. ಹಿಟ್ಟು ಸ್ವಲ್ಪ ನೆಂದ ಮೇಲೆ ನೀವು ಹೋಳಿಗೆಯನ್ನು ರೆಡಿ ಮಾಡ್ಕೊಳ್ಳಿ. ನೋಡಿ, ಈಗ ಇದಕ್ಕೊಂದು ಪ್ಲೇಟ್ ಮುಚ್ಚಿ ಒಂದು 15 ನಿಮಿಷ ಎತ್ತಿಟ್ಬಿಡ್ತೀನಿ. ಆ ನಂತರ ನಾನು ಹಿಟ್ಟು ಸಂಪೂರ್ಣವಾಗಿ ನೆಂದಿದೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಬೆರೆಸಿದ್ದೀನಿ, ಗಸಗಸೆ ಪುಡಿ ಏಲಕ್ಕಿ ಪುಡಿಯನ್ನು ಬೆರೆಸಿ ಈಗ ಇದನ್ನು ಇಷ್ಟು ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಫಸ್ಟು ರೆಡಿ ಮಾಡ್ಕೊಂಡು ಬಿಡಿ. ಒಂದೊಂದಾಗೆ ನೀವು ಮಾಡ್ತಾ ಕೂತ್ರೆ ಲೇಟಾಗುತ್ತೆ, ಆದ್ದರಿಂದ ಫಸ್ಟು ಉಂಡೆಯನ್ನು ಮಾಡಿ ನಂತರ ಇವನ್ನ ತುಂಬಿ. ಈಗ ಉಂಡೆ ರೆಡಿ ಆಯಿತು, ಕಣಕದ್ದು ಹೂರ್ಣದ ಉಂಡೆ ರೆಡಿ ಆಯಿತು. ಈಗ ಕಣಕವನ್ನು ತಗೊಂಡು ಈ ರೀತಿ ತುಂಬ್ಕೊಳ್ಳಿ. ಹೂರ್ಣ ಎಷ್ಟಿರುತ್ತೋ ಅದಕ್ಕೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಕಣಕನ ತಗೊಳ್ಳಿ. ನೋಡಿ, ಇಷ್ಟಾದರೆ ಸಾಕು. ಈಗ ಮಣಿಗೆ ಎಣ್ಣೆಯನ್ನು ಹಚ್ಚಿ ಈ ರೀತಿ ಲಟ್ಟಿಸ್ತಾ ಬನ್ನಿ. ನೋಡಿ, ಎಲ್ಲೂ ಹರಿತಾ ಇಲ್ಲ. ಕಣಕ ಮತ್ತು ಹೂರ್ಣ ಒಂದೇ ಅಳತೆಯಲ್ಲಿ ಇತ್ತಂದರೆ ಹರಿದನೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಹೋಳಿಗೆಯನ್ನು ನೀವು ಮಾಡ್ಬೋದು. ನೋಡಿ, ನಾನು ಫಸ್ಟು ಎಲ್ಲವನ್ನು ಈ ರೀತಿ ಲಟ್ಸಿ ಇಟ್ಟು ನಂತರ ಒಂದೊಂದಾಗಿ ಕರಿತೀನಿ. ಇಬ್ಬರಿದ್ದರೆ ಒಬ್ಬರು ತುಂಬಿಕೊಡೋದು, ಒಬ್ಬರು ಲಟ್ಟಿಸೋದು ಮಾಡ್ಬೋದು. ಒಬ್ಬರೇ ಆದರೆ ಫಸ್ಟ್ ಎಲ್ಲ ರೆಡಿ ಮಾಡಿಕೊಂಡು ನಂತರ ನೀವು ಲಟ್ಟಿಸ್ಕೊಂಡು. ಈಗ ನಾನು ಸ್ಟವ್ ಮೇಲೆ ಬಾಣಲೆ ಇಟ್ಟು ಎಣ್ಣೆ ಹಾಕಿದ್ದೆ, ಎಣ್ಣೆ ಕಾದಿದೆ. ಇವಾಗ ಈಗ ಒಂದೊಂದಾಗಿ ಹೋಳಿಗೆಯನ್ನು ಕರಿತಾ ಇದ್ದೀನಿ ನೋಡಿ. ಈಗ ಉರಿಯನ್ನು ನೀವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿರಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿ ತನಕ ನೀವು ಕರ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಹೋಳಿಗೆ ಉಬ್ಬಿ ಬರ್ತಾ ಇದೆ ಅಂತ. ಇಷ್ಟಾದರೆ ನಿಮಗೆ ಹೋಳಿಗೆ ರೆಡಿ ಆಯಿತು. ಇವಾಗ ನಾನಿವಾಗ ಮತ್ತೊಂದು ಹೋಳಿಗೆಯನ್ನು ಹಾಕ್ತಾ ಇದ್ದೀನಿ ಎಣ್ಣೆಯಲ್ಲಿ. ಇವನ್ನ ಕರೆದ ತಕ್ಷಣ ನೀವು ಸ್ಟೋರ್ ಮಾಡಿ ಇಡೋ ಹಾಗಿಲ್ಲ, ಆರಬೇಕು. ಆರಿದ ಮೇಲೆ ನೀವು ಸ್ಟೋರ್ ಮಾಡಿ ಇಡಬೇಕು. ನೋಡಿ, ಈ ರೀತಿ ಪೇಪರ್ ಮೇಲೆ ಆರು ಹಾಕಿ ಎಣ್ಣೆನೂ ಸಂಪೂರ್ಣವಾಗಿ ಹೀರ್ಕೊಳ್ಳುತ್ತೆ. ಅರ್ಧ ಗಂಟೆ ಪೇಪರ್ ಮೇಲೆ ಒಣಗಾಕಿದ ಮೇಲೆ ನೀವು ಸ್ಟೋರ್ ಮಾಡಿ ಇಡ್ಬೋದು. ಇದು ತುಂಬ ಎನರ್ಜಿಕ್ ಆದಂತಹ ಇಮ್ಯುನಿಟಿ ಕೊಡುವಂತಹ ಒಂದು ಸ್ವೀಟ್ ರೆಸಿಪಿ. ಉತ್ತರ ಕರ್ನಾಟಕದಲ್ಲಿ ತುಂಬ ಫೇಮಸ್ ಆದ ರೆಸಿಪಿ ಇದು. ತುಪ್ಪದ ಜೊತೆಗೆ ಸವಿಯೋಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಒಂದ್ಸರಿ ಈ ರೀತಿ ನೀವು ಮಾಡಿ ನೋಡಿ. ನನ್ನ ವಿಡಿಯೋ ನೋಡಿ ಮಾಡಿದ್ದೇ ಆದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಹೇಗನ್ನಿಸ್ತು ಅನ್ನೋದನ್ನು ತಿಳಿಸಿ. Thank you for the watching.